ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಶಿರಸಿ ನಗರ ವ್ಯಾಪ್ತಿಯ ಬೀಡಾಡಿ ದನಗಳ ನಿಯಂತ್ರಣಕ್ಕೆ ನಗರಸಭೆ ಹಾಗೂ ವಿವಿಧ ಇಲಾಖೆಗಳು ಮತ್ತು ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಸಮಿತಿ ರಚಿಸಲಾಗಿದ್ದು, ಇಂದು ಆಡಳಿತ ಸೌಧದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಶಾಸಕ ಭೀಮಣ್ಣ ನಾಯ್ಕ್ ನೇತೃತ್ವದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಅಧಿಕಾರಿಗಳ ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳ ಅಭಿಪ್ರಾಯ ಸಂಗ್ರಹಿಸಿ ಕೆಲವೊಂದು ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು.
ಸಭೆಯ ನೇತೃತ್ವ ವಹಿಸಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಬೀಡಾಡಿ ದನಗಳಿಂದ ರಸ್ತೆ ಅಪಘಾತ ಹೆಚ್ಚಾಗ್ತಾ ಇದ್ದು, ಅವುಗಳಿಂದ ಉಂಟಾಗ್ತಾ ಇರುವ ತೊಂದರೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಅನಿವಾರ್ಯವಾಗಿದೆ. ಅದರಲ್ಲೂ ರಾತ್ರಿ ವೇಳೆ ಅಪಘಾತ ಉಂಟಾಗಿ ಸಾವು ನೋವು ಹೆಚ್ಚಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅತಿ ಹೆಚ್ಚು ಪ್ರಕರಣ ದಾಖಲಾಗ್ತಾ ಇದೆ. ಕೆಲ ಮಾಲೀಕರು ಜಾನುವಾರುಗಳನ್ನ ಮನೆಯಲ್ಲಿ ಸಾಕದೆ ರಸ್ತೆ ಮೇಲೆ ಬಿಡುತ್ತಿದ್ದಾರೆ. ಬೀಡಾಡಿ ದನಗಳ ನಿಯಂತ್ರಣಕ್ಕೆ ನಗರಸಭೆ ಹಾಗೂ ಪಶುಸಂಗೋಪನಾ ಇಲಾಖೆಯ ಮೂಲಕವೇ ಕ್ರಮ ವಹಿಸಬೇಕಾಗಿದೆ ಎಂದರು.
ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಸಿ ಒ ಒಳಗೊಂಡಂತೆ ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳದ್ದು ಒಂದು ಈ ರಸ್ತೆ ಸುರಕ್ಷಾ ಸಮಿತಿ ಅಂತ ಇದೆ ಜಿಲ್ಲಾ ಮಟ್ಟದಲ್ಲಿ. ಈ ರಸ್ತೆ ಸುರಕ್ಷತಾ ಸಮಿತಿಯ ಸಭೆಯ ಅಧ್ಯಕ್ಷತೆಯನ್ನು ನಾನು ವಹಿಸಬೇಕಾಗತ್ತೆ. ನಾನು ಕಾರವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಭೆಗಳನ್ನು ನಡೆಸಿದಾಗ ನಾವೆಲ್ಲರೂ ಎಲ್ಲ ನ್ಯಾಷನಲ್ ಹೈವೇ ಅವರಿದ್ದರು, ಪಿ ಡಬ್ಲ್ಯೂ ಡಿ ಅವರಿದ್ದರು, ಪುರಸಭೆಯವರಿದ್ದರು, ಎಲ್ಲರೂ ಎಲ್ಲ ಹಿರಿಕಿರಿಯ ಅಧಿಕಾರಿಗಳು ಇದ್ದರು. ಅವರು ಇವರು ಅಂದೇ ಮತ್ತೆ ಇದಕ್ಕೆ ಅಪೇಕ್ಷಿತರು ಯಾರ್ಯಾರು ಅಂತಿದೆ. ಅದರೊಳಗೆ ಈ black spot improvement, accidental spots improvement ಮತ್ತು ಈ ರೀತಿ ರಸ್ತೆ ಸುರಕ್ಷತೆ ದೃಷ್ಟಿಯಿಂದ ಏನೇನು ಮಾಡಬಹುದು ಅನ್ನೋದನ್ನೆಲ್ಲ ನಾವು ಯೋಚಿಸಬೇಕಾಗತ್ತೆ. ಆ ಕಮಿಟಿಗೆ ನಮ್ಮದೇ ಆದಂಥ ಅಧಿಕಾರ, ಜವಾಬ್ದಾರಿ ಇದೆ. ಆ ಸಭೆಯಲ್ಲಿ ಬಹಳ ಒಂದು ಬಹಳ ಮುಖ್ಯವಾಗಿ ಬಂದಂಥ ಒಂದು ವಿಷಯದ ಬಗ್ಗೆ ಇವತ್ತು ಚರ್ಚಿಸೋದಕ್ಕೆ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ. ಬಹಳ ಮುಕ್ತವಾದಂಥ ಸಭೆ ಇದು. ಇದಕ್ಕೆ ಹೀಗೆ ಅಂತ ಏನಾದ್ರು ನಿರ್ಧಾರ ಆಗಿರುವಂಥ ಯಾವ್ದಾದ್ರು ಅಂಶ ಇದೆಯಾ ಅಂತ ಕೇಳಿದ್ರೆ ಇಲ್ಲ. ಏನಾದರೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಸಭೆ ಇದೆ. ನಿಮಗೆ ಪ್ರಾರಂಭದಲ್ಲೇ ನಾನು ಒಂದು ಮಾತನ್ನ, ವಿನಂತಿಯನ್ನ ಮಾಡ್ಕೊಳ್ತೀನಿ. ನೀವು ಅನೇಕ ಸಮಸ್ಯೆಗಳು ನಮ್ಮ ಮಧ್ಯೆ ಇದೆ. ಈಗ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ನವರು ನಾಯಿ ಹಾವಳಿ ಬಗ್ಗೆ ಹೇಳಿದ್ದಾರೆ. ಪ್ಲಾಸ್ಟಿಕ್ ಕಸ ವಿಲೇವಾರಿ ಇತ್ಯಾದಿ ವಿಷಯದಲ್ಲಿ ದಿನ ಬೆಳಗಾದರೆ ಸಮಸ್ಯೆಗಳಿದ್ದೇ ಇದೆ. ನಮಗೆ ರಸ್ತೆ ಸಮಸ್ಯೆಯಿಂದ ಹಿಡ್ಕೊಂಡು ನಮ್ಮ ನಮ್ಮದೇ ಆದಂತಹ ಆ ಕಷ್ಟ ಸುಖಗಳ ಮಧ್ಯದಲ್ಲಿ ನಾವೆಲ್ಲ ಇದ್ದೇವೆ. ಅದರೊಳಗೆ ರಾಜ್ಯ ಬೇರೆ ಅಲ್ಲ, ಕೇಂದ್ರ ಬೇರೆ ಅಲ್ಲ, ಸರ್ಕಾರದ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮ ನಮ್ಮದೇ ಕಷ್ಟ ಸುಖಗಳ ಭಾಗದ್ದು ಅಂಶಗಳು ಇದ್ದೇ ಇದೆ. ಆದರೆ ಈಗ ನಾನು ಈ ರಸ್ತೆ ಸುರಕ್ಷತಾ ಸಭೆಯ ಬಹಳ ಮುಖ್ಯವಾದಂಥ ಒಂದು ಅಂಶದಲ್ಲಿ ಇರೋದು ಏನು ಅಂದರೆ, ಈ ಬೀಡಾಡಿ ದನಗಳು ಏನಿದೆಯಲ್ಲ ರಸ್ತೆ ಮೇಲೆ ನಮಗೆ ಏನು ದನಗಳು ಕಾಣ್ತಾ ಇದೆಯೋ ಅದರಿಂದ ಹೇಗೆ ಹೇಗೆ ಆಕ್ಸಿಡೆಂಟ್ ಆಗ್ತಾ ಇದೆ ಮತ್ತು ಆ ಬೀಡಾಡಿ ದನಗಳಿಂದ ಏನೇನು ತೊಂದರೆ ತೊಡಕುಗಳು ನಾವು ನೋಡಬೇಕಾಗಿದೆ, ಇದಕ್ಕೆ ಪರಿಹಾರಾತ್ಮಕವಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸುದೀರ್ಘವಾಗಿ ಚರ್ಚೆ ಆಯಿತು. ನಾನು ಇದರೊಳಗೆ ಅನೇಕ ಮುಖಗಳಿದೆ. ಇದಕ್ಕೆ ಓನರು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದಾರೆ. ಅವರು ಮನೆಯಲ್ಲಿ ಸಾಕ್ತಾ ಇಲ್ಲ, ಅವರು ರಾತ್ರಿ ಕೆಲವು ಹೋಗುತ್ತೆ ಸಾಕ್ತಾರೆ, ಅಲ್ಲಿ ಮನೆಯಲ್ಲಿ ಹುಲ್ಲು ಹಾಲು ಎಲ್ಲ ಅವ್ರದ್ದು ಏನು ಅದೆಲ್ಲ ಮುಗಿಸ್ತಾರೆ, ಮತ್ತು ಬೆಳಗ್ಗೆ ಬಿಡ್ತಾರೆ. ಇನ್ಯಾರ್ದೋ ಓಣಿಯೊಳಗೆಲ್ಲ ಕೆಲವು ಓಣಿ ಎಲ್ಲ ನಿಶ್ಚಿತ ಇದೆ, ಯಾವ ಅವ್ರಿಗೆ ಎಷ್ಟಿದೆಯೋ ಗೊತ್ತಿಲ್ಲ, ಆದರೆ ಬೇರೆ ಕಡೆ ಅನುಭವ ಇದಿದೆ, ಸ್ವತಃ ನಾನೇ ಮಾತನಾಡಿ ನೋಡಿದ್ದೇನೆ. ಇದು ಒಂದು. ಎರಡನೇದು, ಆ ಹಸು ಕರ ಹಾಕಿದ್ರೆ ನಾನು ಆ ಸಣ್ಣ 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 ಕರುಗಳು ಅಲ್ಲೇ ಹುಟ್ಟುತ್ತೆ, ಅದು ಹುಟ್ಟೋ ಫೋ ವಿಡಿಯೋನೂ ಹಾಕ್ತಾರೆ. ಯಾವ ಮಾಂಸ ನಾಯಿಗಳು ತಿನ್ನೋದು ನೋಡ್ತೀವಿ ನಾವು, ಆ ಕರುನೂ ತಿನ್ನುತ್ತೆ, ಕಚ್ಚುತ್ತೆ, ಆಗ ಹುಟ್ಟಿರೋ ಕರು. ಇಂಥ ದೃಶ್ಯಗಳನ್ನೆಲ್ಲ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಈ ಎಲ್ಲ ವಿಷಯಗಳ ಜೊತೆಯಲ್ಲಿ ಆಕ್ಸಿಡೆಂಟ್, ಏನು ಆಕ್ಸಿಡೆಂಟ್ಗಳು, ಅದರಿಂದಾಗಿ ಈ ಕಪ್ಪು ಕಪ್ಪು ದನ ಇರುತ್ತೆ, ಕಾಣೋದಿಲ್ಲ, ಗಾಡಿ ಸಹಜವಾಗಿ ತಾಗತ್ತೆ.
ಇನ್ನು ಶಾಸಕ ಭೀಮಣ್ಣ ನಾಯಕ್ ಮಾತನಾಡಿ, ಬೀಡಾಡಿ ದನಗಳನ್ನು ಮಾನವೀಯ ನೆಲೆಯಲ್ಲಿ ನಿಯಂತ್ರಿಸುವುದು ಅಗತ್ಯವಿದೆ. ಸರ್ಕಾರದ ವತಿಯಿಂದ ಅಜ್ಜಿಬಳದಲ್ಲಿ ಆರು ಎಕರೆ ಜಾಗದಲ್ಲಿ ನಿರ್ಮಿಸಲಾದ ತಾಲೂಕಾ ಮಟ್ಟದ ಗೋಶಾಲೆಗೆ ಅಗತ್ಯವಿರುವ ಕಾಂಪೌಂಡ್, ನೀರಿನ ವ್ಯವಸ್ಥೆಗೆ ಅನುದಾನ ನೀಡುತ್ತೇನೆ. ನಗರಸಭೆಯಿಂದ ನಿರ್ಮಿಸಲಾದ ಕೊಂಡವಾಡೆಯಲ್ಲಿರುವ ಅಪಘಾತ ಉಂಟಾದ ಜಾನುವಾರುಗಳಿಗೆ ಚಿಕಿತ್ಸೆ ನೀಡಬೇಕು. ಪೊಲೀಸ್ ಇಲಾಖೆ, ನಗರಸಭೆ ಹಾಗೂ ಪಶುಸಂಗೋಪನಾ ಇಲಾಖೆ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ ಬೀಡಾಡಿ ದನಗಳನ್ನು ಹಿಡಿದು ಕೊಂಡವಾಡೆಯಲ್ಲಿ ಏಳು ದಿನ ಇಟ್ಟು ಆಮೇಲೆ ಗೋಶಾಲೆಗೆ ಹಸ್ತಾಂತರಿಸಬೇಕು ಎಂದು ಸೂಚನೆ ನೀಡಿದರು.
ಎಲ್ಲ ಇಲಾಖೆಗೆ ಏನೇನು ಬೇಕು, ಕುಡಿಯೋ ನೀರಿರ್ಬೋದು, ರೈತರ ಕೃಷಿ ಬೇಕಾಗಿರ್ತಕ್ಕ ನೀರಿರ್ಬೋದು, ಎಲ್ಲದನ್ನು ಸಮಗ್ರವಾಗಿ ಇರ್ತಕ್ಕಂಥ ಒಂದೊಂದು ಪಂಚಾಯತ್ಗೆ ಎಷ್ಟು ಕೋಟಿ ಬೇಕು ಅನುದಾನ ಬೇಕಾಗುವಂಥದ್ದು, ನಮ್ಮ ನಗರದಲ್ಲೂ ಕೂಡ ಎಷ್ಟು ಹಣ ಬೇಕಾಗ್ಬೋದು ಅನ್ನೋದನ್ನು ಯೋಜನೆ ಮಾಡಿ ಆದಷ್ಟು ಬೇಗ ಕಳಿಸ್ಕೊಡಿ. ನಮ್ಮ ಇಲ್ಲಿ ಎಲ್ಲ ಇಲಾಖೆಗೆ ಹೊಸ ಕಟ್ಟಡ ಇರ್ಬೋದು, ಅವರಿಗೆ ಮೂಲಭೂತ ಸೌಕರ್ಯಗಳಿರ್ಬೋದು, ಎಲ್ಲದ್ರ ಬಗ್ಗೆಯೂ ಕೂಡ ಆ ಒಂದು ಸಭೆ, ನಮ್ಮ ಸಭೆನ ಕರೆದ್ವಿ. ಆ ಸಭೆ ಇಲ್ಲಿ.
ಇನ್ನು ಸಭೆಯಲ್ಲಿ ಉಪಸ್ಥಿತರಿದ್ದ ಸಂಘ ಸಂಸ್ಥೆಗಳ ಪ್ರಮುಖರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಕೆಲವು ಸಲಹೆ ಸೂಚನೆಗಳನ್ನು ನೀಡಿದರು. ಬಳಿಕ ನಗರಸಭೆಯಿಂದ ನಗರ ವ್ಯಾಪ್ತಿಯಲ್ಲಿ ಬೀಡಾಡಿ ದನಗಳ ನಿಯಂತ್ರಣಕ್ಕೆ ಜಾಗೃತಿ ಮೂಡಿಸುವುದು, ಮನೆಯಲ್ಲಿಯೇ ಸಾಕುವಂತೆ ತಿಳಿಸುವುದು, ಹತ್ತು ದಿನಗಳ ನಂತರ ಅವುಗಳನ್ನು ಕೊಂಡವಾಡೆಗೆ ಸಾಗಿಸಿ ನಿರ್ವಹಿಸುವುದು ಸೇರಿದಂತೆ ವಿವಿಧ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು.